ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗಿ ಕೊಡ್ತೀನಪ್ಪ ಅಂದರೆ ವೀಕ್ಷಕರೇ, ಕೇವಲ ಒಂದು ಮೊಟ್ಟೆಯಿಂದ ಸ್ತ್ರೀ ಪುರುಷ ವಶೀಕರಣ ವೀಕ್ಷಕರೇ. ಹೌದಾ ವೀಕ್ಷಕರೇ, ಮೊಟ್ಟೆಯಿಂದ ನೀವು ಸ್ತ್ರೀ ಪುರುಷ ಅಥವಾ ಪ್ರಿಯತಮಿ, ಗಂಡ ಹೆಂಡತಿ ಯಾರೇ ಆಗಿರಲಿ, ಅವರು ನೀವು 3 ದಿವಸದಲ್ಲಿ ವಶೀಕರಣ ಮಾಡ್ಕೋಬೋದು. ಸಂಪೂರ್ಣ ನಿಮ್ಮ ಜೀವನ ಪೂರ್ತಿ ಅವರು ನಿಮ್ಮ ಮಾತು ಕೇಳಬೇಕು ವೀಕ್ಷಕರೇ, ಆ ರೀತಿ ಮಾಡಿಕೊಡ್ತೀನಿ ವೀಕ್ಷಕರೇ. ಹೌದಾ? ಹೇಗಪ್ಪ ನೀವು ವೀಕ್ಷಕರೇ ಮಾಡಿಕೊಡೋದು ಹೇಳ? ಒಂದು ಮೊಟ್ಟೆ ತಗೊಳ್ಳಿ. ಹೌದಾ ವೀಕ್ಷಕರೇ, ನೀವು ಸಾಮಾನ್ಯವಾಗಿ ಮೊಟ್ಟೆ ತಗೋತೀರಾ, ಅದು ವೀಕ್ಷಕರೇ ಸಾಮಾನ್ಯವಾಗಿ ಮೊಟ್ಟೆ ತಗೊಳ್ಳೋದು ಅದು ಫಾರಂ ಕೋಳಿಯ ಮೊಟ್ಟೆ ತಗೋತೀರ ನೀವು. ಹೌದಾ ವೀಕ್ಷಕರೇ, ನಾನು ಹೇಳುವ ಒಂದು ಯಾವ ಮೊಟ್ಟೆ ಅಂದರೆ ವೀಕ್ಷಕರೇ, ಜವಾರಿ ಕೋಳಿಯ ಮೊಟ್ಟೆ ತಗೊಳ್ಳಿ ವೀಕ್ಷಕರೇ. ಹೌದಾ? ಜವಾರಿ ಕೋಳಿಯ ಮೊಟ್ಟೆ, ಜವಾರಿ ಮೊಟ್ಟೆ ತಗೊಳ್ಳಿ. ಹೌದಾ? ಜವಾರಿ ಮೊಟ್ಟೆಯನ್ನು ತಗೋಬೇಕು ವೀಕ್ಷಕರೇ. ತೊಗೊಂಡ್ಬಿಟ್ಟು ಅದರ ಮೇಲೆ ಎರಡು ಗೊಂಬೆ ಥರ ಚಿತ್ರ ಮಾಡಿ, ನಿಮ್ಗೆ ಕಾಣ್ತಿರೋದು ಸ್ಕ್ರೀನ್ ಮೇಲೆ ಆ ರೀತಿ. ಹೌದಾ? ಎರಡು ಗೊಂಬೆ ರೀತಿಯಾದ ಒಂದು ಸ್ತ್ರೀ ಪುರುಷ ಅಂತ ಒಂದು ಇದು ಮಾಡಬೇಕು, ಇದು ಬಿಡಿಸ್ಬೇಕು, ಚಿತ್ರ ಬಿಡಿಸ್ಬಿಟ್ಟು ವೀಕ್ಷಕರೇ, ಅದರ ಹಿಂದುಗಡೆ ನೀವು ಎರಡು ಮಂತ್ರ ಇದೆ, ಮಂತ್ರ ಚಿಕ್ಕದಾದ ಒಂದು ಜಾಗದಲ್ಲಿ ಬರಬೇಕು ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಹೌದಾ? ಓಂ ಕಾಮದೇವಾಯ ಓಂ ಚಾಮುಂಡಾಯ, ಈ ಮಂತ್ರ, ಎರಡು ಮಂತ್ರ ಆ ಮೊಟ್ಟೆ ಹಿಂದ್ಗಡೆ ಬರಬೇಕು ವೀಕ್ಷಕರೇ. ಹೌದಾ? ಬರೆದ್ಬಿಟ್ಟು ವೀಕ್ಷಕರೇ, ನೀವು ಆ ಮೊಟ್ಟೆಯನ್ನು ಹೌದಾ ನಿಮ್ಮ ಬಲಗೈಲಿ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೀವು ನಿಮ್ಮ ಮನೆ ದೇವರ ಗುಡಿಯಲ್ಲಿ, ಅಂದರೆ ವೀಕ್ಷಕರೇ ನಿಮ್ಮ ಮನೆ ದೇವರ ಜಾಗದಲ್ಲಿ ಕೂತ್ಕೋಬೇಕು. ಕೂತ್ಕೊಂಡ್ಬಿಟ್ಟು ನೀವೊಂದು ಯೋಗಾಸನ ಮಾಡುವ ರೀತಿಯಲ್ಲಿ ಕೂತ್ಕೋಬೇಕು ವೀಕ್ಷಕರೇ. ಆ ಮೊಟ್ಟೆಯನ್ನು ನಿಮ್ಮ ಕೈಲಿ ಇಟ್ಕೋಬೇಕು. ಹೌದಾ ವೀಕ್ಷಕರೇ? ಇಟ್ಕೊಂಡ್ಬಿಟ್ಟು ನೀವು ನಿಮ್ಮ ದೇವರ ಗುಡಿಯಲ್ಲಿ ಕೂತ್ಕೋಬೇಕು ವೀಕ್ಷಕರೇ. ಕೂತ್ಕೊಂಡ್ಬಿಟ್ಟು ಆ ಮಂತ್ರ ಹೇಳಿ ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಅಷ್ಟ ಜನ ವಶೀಕರಣ, ಓಂ ಅಷ್ಟ ಫಲಿತಾಂಶ ವಶೀಕರಣ, ಓಂ ಅಷ್ಟ ಮಹಾ ಅಷ್ಟ ಗಂಗಾಯತ್ರಿಗೆ ಪಟ್ ಸ್ವಾಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ ನಿಮಗೆ ಕೇವಲ 3 ದಿವಸದಲ್ಲಿ ಸಂಪೂರ್ಣ ಕೈವಶ ಆಗಿರುತ್ತದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಕೆಲಸ ಯಾವಾಗ ಎಲ್ಲಿ ಮಾಡಬೇಕಂದ್ರೆ ವೀಕ್ಷಕರೇ, ಇದು ಕೆಲಸ ನಿಮ್ಮ ಮನೇಲಿ ಮಾಡಿ ವೀಕ್ಷಕರೇ, ರಾತ್ರಿ ವೇಳೆ ಮಾಡಿ, 10:30 ಮೇಲೆ ಮಾಡಿ ವೀಕ್ಷಕರೇ. ಹೌದಾ? ಯಾವ ವಾರ ಅಂದರೆ ವೀಕ್ಷಕರೇ, ಶನಿವಾರ ಮಾಡಿ ವೀಕ್ಷಕರೇ, ಆಂಜನೇಯನ ವಾರ ಎಲ್ಲ ಒಳ್ಳೆಯದಾಗತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಉದ್ಯೋಗ, ವ್ಯಾಪಾರ ಅಭಿವೃದ್ಧಿ, ಪ್ರೀತಿಸಿದವರು, ಗಂಡ ಹೆಂಡತಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.